ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಿಗ್ ಬಾಸ್ ಪ್ರತಿ ಸೀಸನ್ ನಲ್ಲೂ ಕಾಡುವ ಮೊಟ್ಟ ಮೊದಲ ಪ್ರಶ್ನೆ, ಈ ಬಾರಿ ಮನೆ ಒಳಗಡೆ ಹೋಗುವವರು ಯಾರು, ನಂತರ ಮನೆಯಿಂದ ಹೊರಗಡೆ ಬರುವವರು ಯಾರು, ಕೊನೆಯದಾಗಿ ಟ್ರೋಫಿ ಯಾರ ಕೈ ಸೇರಬಹುದು? ಹೀಗೆ ಪ್ರತಿ ಹಂತದಲ್ಲೂ ನಿರೀಕ್ಷೆಗಳನ್ನ ಹುಟ್ಟಿಸುವಂತ ಬಿಗ್ ಬಾಸ್ ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಿಂದ ಶುರುವಾಗಲಿದೆ. ಈ ಕುರಿತು ಪ್ರೋಮೋ ಕೂಡ ಲಾಂಚ್ ಆಯಿತು. ಈ ಬಾರಿಯೂ ಎಲ್ಲರ ಅಚ್ಚುಮೆಚ್ಚಿನ ಕಿಚ್ಚ ಸುದೀಪ್ ಅವರೇ ಬಿಗ್ ಬಾಸ್ ಲೆವೆನ್ ಹೋಸ್ಟ್ ಮಾಡ್ತಾರೆ ಅಂತ ಕನ್ಫರ್ಮ್ ಕೂಡ ಆಯ್ತು. ಎನಿಸಿದರೆ ಇನ್ನು ನಾಲ್ಕೇ ದಿನಗಳು ಮಾತ್ರ ಬಾಕಿ ಇದೆ ಬಿಗ್ ಬಾಸ್ ಕಾರ್ಯಕ್ರಮ ಆರಂಭ ಆಗಲು. ಆದ್ರೆ ಯಾರು ಈ ಬಾರಿ ಮನೆ ಒಳಗಡೆ ಪ್ರವೇಶಿಸ್ತಾರೆ, ಯಾರೆಲ್ಲ ಸ್ಪರ್ಧಿಗಳು ಈ ಬಾರಿ ಕಂಟೆಸ್ಟ್ ಮಾಡ್ತಾರೆ ಅನ್ನೋದೇ ಸಾಕಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಹಾಗಾದ್ರೆ ಯಾರೆಲ್ಲ ಈ ಬಾರಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ನೋಡೋಣ. ಸಿನಿಮಾ ಬದುಕಿನಿಂದ ದೂರ ಉಳಿದಿದ್ದ ನಟಿ ಪ್ರೇಮ ಮಹಾನಟಿ ಕಾರ್ಯಕ್ರಮದ ಮೂಲಕ ಕಿರುತೆರೆಗೆ ಬಂದು ಸಿನಿ ಪಯಣವನ್ನ ಮತ್ತೆ ಆರಂಭಿಸಿದ ಪ್ರೇಮ ಅವರು ಬಿಗ್ ಬಾಸ್ಗೆ ಹೋಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಪ್ರತಿ ಬಾರಿ ಬಿಗ್ ಬಾಸ್ಗೆ ನ್ಯೂಸ್ ಫೀಲ್ಡ್ ನಿಂದ ಯಾರಾದ್ರೂ ಒಬ್ಬರನ್ನ ಆಯ್ಕೆ ಮಾಡೋದು ಸಹಜ. ಹೀಗಾಗಿ ಈ ಬಾರಿ ಹರೀಶ್ ನಾಗರಾಜ್ ಅವರೇ ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಸ್ಪರ್ಧಿಯಾಗಿ ಎಂಟ್ರಿ ಕೊಡಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸೆನ್ಸ್ ಕ್ರಿಯೇಟ್ ಮಾಡಿದ್ದ ಬೃಂದಾವನ ಸೀರಿಯಲ್ ನಟ ವರುಣ್ ಆರಾಧ್ಯ ಈ ಬಾರಿ ಸ್ಪರ್ಧಿಯಾಗಿ ಮನೆ ಒಳಗಡೆ ಹೋಗಲಿದ್ದಾರೆ ಎಂದು ಹೇಳಲಾಗ್ತಿದೆ. ಅದ್ಭುತ ಕಾಮಿಡಿ ಆಕ್ಟರ್ ಗಿಚ್ಚಿ ಗಿಲಿಗಿಲಿ ತ್ರೀ ವಿನ್ನರ್ ಹುಲಿ ಕಾರ್ತಿಕ್ ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ ಎಂದು ಚರ್ಚೆಯಾಗ್ತಾ ಇದೆ. ಅದರಲ್ಲೂ ಈ ಬಾರಿ ನನಗೂ ಬಿಗ್ ಬಾಸ್ ನಿಂದ ಕಾಲ್ ಬಂದಿದೆ ಅಂತ ಕಾರ್ತಿಕ್ ಅವರೇ ಹೇಳಿದ್ದಾರೆ. ಗಾಯಕಿ ಮತ್ತು ಸೀರಿಯಲ್ ನಟಿ ಐಶ್ವರ್ಯ ರಂಗರಾಜನ್ ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಲಿದ್ದಾರೆ ಎಂದು ಹೇಳಲಾಗ್ತಿದೆ. Mister and Missus Ramachari cinema ಮೂಲಕ ಖ್ಯಾತಿ ಗಳಿಸಿದ ಅದ್ವಿತಿ ಶೆಟ್ಟಿ ಮತ್ತು ಅಶ್ವಿನಿ ಶೆಟ್ಟಿ ಅವಳಿ ಸಹೋದರಿಯರು ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಲಿದ್ದಾರೆ ಅಂತ ಹೇಳಲಾಗ್ತಿದೆ. ಗೀತಾ ಸೀರಿಯಲ್ ನಟಿ ಭವ್ಯ ಗೌಡಗೆ ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗಲು ಆಫರ್ ಬಂದಿದೆ ಎಂದು ಹೇಳಲಾಗ್ತಾ ಇದೆ. ಹಾಗೆ ಬಿಗ್ ಬಾಸ್ ಮನೆ ಒಳಗಡೆ ಹೋಗಲು ಭವ್ಯ ಅವರು ಕೂಡ ಒಪ್ಕೊಂಡಿದ್ದಾರೆ ಅಂತ ಸುದ್ದಿ ಹರಿದಾಡ್ತಿದೆ. ನಮ್ಮನೆ ಯುವರಾಣಿ ಸೀರಿಯಲ್ನಿಂದ ಮನೆ ಮಾತಾಗಿದ್ದ ದೀಪಾ ಗೌಡ ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಜನರನ್ನ ನಗೆ ಗಡಲಿನಲ್ಲಿ ತೇಲಿಸ್ತಾ ಇರೋ ಹಾಸ್ಯ ಕಲಾವಿದ ಗೌರವ್ ಶೆಟ್ಟಿ ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಲಿದ್ದಾರೆ ಅಂತ ಚರ್ಚೆಯಾಗ್ತಿದೆ. ನಮಸ್ಕಾರ ದೇವರು ಎನ್ನುತ್ತಲೇ ಪ್ರಪಂಚನ ಸುತ್ತಿ ಕೂತಲ್ಲೇ ಪ್ರೇಕ್ಷಕರಿಗೆ ಪ್ರಪಂಚನ ತೋರಿಸ್ತಾ ಇರೋ ಡಾಕ್ಟರ್ ಬ್ರೋ ಯೂಟ್ಯೂಬರ್ ಗಗನ್ಗೆ ಬಿಗ್ ಬಾಸ್ ಕಡೆಯಿಂದ ಆಹ್ವಾನ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಗಗನ್ ಏನ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ತನ್ನ ಮುದ್ದು ಮತ್ತು ಖಡಕ್ ನಟನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಕಿರು ಚಿತ್ರಗಳ ಮೂಲಕ ಸೆನ್ಸ್ ಕ್ರಿಯೇಟ್ ಮಾಡ್ತಾ ಇರೋ ಪ್ರಿಯಾ ಸೌಧಿ ಈ ಬಾರಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗಲಿದ್ದಾರೆ ಅಂತ ಸುದ್ದಿ ಇದೆ.